Welcome to Simple Recipe YouTube channel.
ಇವತ್ತು ತೊಗರಿಬೇಳೆ ಒಬ್ಬಟ್ಟು ಮಾಡೋದನ್ನ ನೋಡೋಣ. ಒಂದು ಪಾತ್ರೆಗೆ ಎರಡು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಬೇಳೆನ ತೊಳೆದ್ಬಿಟ್ಟು ನಾವು ಬೇಯಿಸೋಕ್ಕಿಡೋಣ. ಕುಕ್ಕರಲ್ಲಿ ಹಾಕ್ಬಾರ್ದು, ಪಾತ್ರೆಯಲ್ಲೇ ಮಾಡೋಣ. ಇಲ್ಲಿ ಕುಕ್ಕರಲ್ಲಿ ಹಾಕಿದ್ರೆ ಜಾಸ್ತಿ ಬೆಂದು. ನೆಕ್ಸ್ಟು ಕನಕಕ್ಕೆ ಮೈದಾನ ಜರಡಿ ಮಾಡ್ಕೊಂಡು ಇಲ್ಲಿ ನಾನು ಕನಕಕ್ಕೆ ಒಂದು ಕಪ್ ಆಗೋವಷ್ಟು ಮೈದಾ ತೊಗೊಂಡಿದ್ದೀನಿ, ಅರ್ಧ ಕಪ್ ಆಗೋವಷ್ಟು ಚಿರೋಟಿ ರವೆ, ಚಿಟಕಿ ಉಪ್ಪು, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ನೀರು ಹಾಕ್ಬಿಟ್ಟು ಕಲಿಸ್ಕೊತೀನಿ. ಇದು ಚಪಾತಿ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಬೇಕಾಗತ್ತೆ. ಇದು ಕಲಸಾದ್ಮೇಲೆ ಒಂದೆರಡು ಸ್ಪೂನು ಅಥವಾ ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೆನೆಯಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಇದು ಜಾಸ್ತಿ ಹೊತ್ತು ನೆಂದ್ರೇ ಚೆನ್ನಾಗಿ ಬರೋದು. ಇಲ್ಲಿ ನಾನು ಎರಡು ಕಪ್ಪು ಬೇಳೆಗೆ ಎರಡು ಕಪ್ ಆಗೋವಷ್ಟು ಬೆಲ್ಲ ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕರಗಿಸ್ಕೊತೀನಿ. ಏಕೆಂದರೆ ಕಲ್ಲೆಲ್ಲ ಇದ್ದರೆ ಅದು ಫಿಲ್ಟ್ರ್ ಮಾಡ್ಕೊಂಡ್ರೆ ಆಗುತ್ತೆ. ಬೆಲ್ಲನ ಬಿಸಿ ಇಕ್ಬಿಟ್ಟು ಕರಗಿಸ್ಕೊಬೇಕು. ಇದು ಬೇಳೆ ಇವಾಗ ಆಲ್ಮೋಸ್ಟ್ ಬೆಂದಿದೆ. ಇವಾಗ ತುಂಬಾ ಬೇಯಿಸಬಾರ್ದು, ಈ ಥರ ಇದ್ದರೆ ಸಾಕು. ಈ ನೀರನ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಇವಾಗ ಸಪ್ರೇಟ್ ಮಾಡ್ಕೊಂಡು ಆ ನೀರಿನಿಂದ ಸಾಂಬಾರು ಮಾಡ್ಬೋದು. ಇದು ನೀರೆಲ್ಲ ತೆಗೆದುಬಿಟ್ಟಿದ್ದೀನಿ. ಸ್ವಲ್ಪ ಬೇಳೆ ಎತ್ತಿಟ್ಕೊತೀನಿ ಸಾಂಬಾರಿಗೋಸ್ಕರ. ನೆಕ್ಸ್ಟು ಇದಕ್ಕೆ ಈ ಬೆಲ್ಲನ ನೀರು ಹಾಕ್ಬಿಟ್ಟು ಕರಗಿಸ್ಕೊಂಡಿದ್ದೀನಿ. ಅದು ಕಲ್ಲೆಲ್ಲ ಇರುತ್ತೆ, ಇದ್ರೊಳಗಡೆನೆ ಫಿಲ್ಟ್ರ್ ಮಾಡ್ಕೊಳೋಣ. ಇದಕ್ಕೇ ಎರಡು ಕಪ್ ಬೇಳೆ ತೊಗೊಂಡಿದ್ದೀನಿ, ಎರಡು ಕಪ್ ಆಗೋವಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು ಐದು ಆರು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಂಡು ಬಿಸಿಯಲ್ಲಿ ಇಟ್ಕೊಬೇಕು. ಇದು ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು ಐದಾರು ನಿಮಿಷ ಆಯಿತು, ಇದು ಆಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಏಲಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಆರ್ಕೊಂಡ್ಮೇಲೆ ರುಬ್ಕೊಳ್ಬೇಕು. ನಾನು ಕಲ್ಲಲ್ಲಿ ರುಬ್ತಾಯಿದ್ದೀನಿ.
ನೀವು ಮಿಕ್ಸಿಲಿ ರುಬ್ಬಂಗಿದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಆರಿಸ್ಬಿಟ್ಟು ನೀಟಾಗಿ ರುಬ್ಕೊಳ್ಳಿ.
ಇದು ಆಲ್ಮೋಸ್ಟ್ ಆಯಿತು. ಇವಾಗ ಇದು ಬೇಳೆ ನಮ್ಮದೇ ಆಗಿರೋದ್ರಿಂದ ಒಂದೊಂದು ಸಿಪ್ಪೆ ಇದೆ, ಏನೂ ಆಗಲ್ಲ.
ಇದು ಆಲ್ಮೋಸ್ಟ್ ಒಂದು ಗಂಟೆ ಆಯಿತು ಇದನ್ನು ಕಲಸಿಟ್ಟು ಆಗಿದೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಒಬ್ಬಟ್ಟು ಮಾಡೋಣ. ನಾನು ಆಲ್ರೆಡಿ ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ಥರ ಕವರ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬಾಳೆ ಎಲೆ ಅಥವಾ ಬಟರ್ ಪೇಪರ್ ಏನಾದರೂ ತೊಗೊಳ್ಬೋದು. ಕನ ಕನ ಈ ಥರ ಮಾಡಿಕೊಂಡು ಇದು ಒಂದು ಉಂಡೆ ತೊಗೊಂಡಿದ್ದೀನಿ. ಈ ಥರ ಫಿಲ್ ಮಾಡ್ಕೊಂಬರ್ಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದು ಕೈಯಲ್ಲಿ ಬೇಕಾದರೂ ತಟ್ಬೋದು. ನಾನು ಬೇಗ ಆಗಲಿ ಅಂದ್ಬಿಟ್ಟು ಈ ಥರ ಕವರ್ ತಗೊಂಡಿದ್ದೀನಿ. ಕವರ್ ತಗೊಂಡು ಹಿಂಗೆಲ್ಲ ಎಳೆದ್ಬಿಟ್ರೆ ಆಯಿತು, ಬೇಗ ಆಗುತ್ತೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬರುತ್ತೆ. ಇದಾಯಿತು. ಹೆಂಚು ಇದು ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಆದಮೇಲೆ ಹಾಕಬೇಕು. ಇವಾಗ ಒಬ್ಬಟ್ಟನ್ನ ಹಾಕೋಣ. ಇದು ಮೀಡಿಯಮ್ ಉರಿಲಿ ಬೇಯಿಸ್ಕೊಬೇಕಾಗತ್ತೆ. ಇದು ಇದು ಇವಾಗ ಹತ್ತು ಕಡೆ ಆಗಿದೆ, ತಿರುವಾಕೋಣ. ಇದು ಇವಾಗ ಆಗಿದೆ. ಇನ್ನೊಂದು ಮಾಡಿ ತೋರಿಸ್ತೀನಿ ಇದೇ ಥರ. ಇದು ಇದು ಮಾಡಿದ್ದೀನಿ. ನೆಕ್ಸ್ಟು ಈ ಥರ ಇಟ್ಕೊಂಡು ಕೈಯಲ್ಲಿ ಬೇಕಂದ್ರೂ ತಟ್ಬೋದು ನೀವು, ಅದು ಪೇಪರಲ್ಲಿ ಬರಲಿಲ್ಲ ಅಂದರೆ ಈ ಥರ. ಇದನ್ನು ತೆಳ್ಳಗೆ ಬೇಕು ಅಂದರೆ ಮಾಡ್ಕೊಳ್ಬೋದು. ಇದು ಕೈಯಲ್ಲಿ ತಟ್ಟಿರೋ ಅಂಥ ಒಬ್ಬಟ್ಟು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಾಗಿದೆ ಇವಾಗ ಇದಾಗಿದೆ ಇವಾಗ.
ಒಳಕಲ್ಲಲ್ಲಿ ರುಬ್ಬಿ ಮಾಡಿದ ಹೋಳಿಗೆ ರೆಡಿ. ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಬ್ಬಟ್ಟು ಸಾಂಬಾರಿಗೆ ನೆಕ್ಸ್ಟ್ ವಿಡಿಯೋ ನೋಡೋದು ಮರಿಬೇಡಿ. ಧನ್ಯವಾದಗಳು.